ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಗುರುರಾಯರ ಮಾರ್ಗಶಿರ ಮಾಸದಲ್ಲಿ ಬರುವಂಥ ಗುರುರಾಯರ ಪ್ರಾರ್ಥನೆಯೊಂದಿಗೆ ವಿಶೇಷವಾಗಿ ಯಾರು ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ, ನಾರಾಯಣನ ಪೂಜೆನ ಮಾಡೋಕ್ಕಾಗ್ತಾ ಇಲ್ಲ ಅಂತ ಒದ್ದಾಡ್ತಾ ಇದ್ದೀರೋ ಅಥವಾ ಮಾಡೋಕ್ಕೆ ಪರಿಸ್ಥಿತಿಗಳ ಸ ವ್ಯವಸ್ಥೆ ಸರಿ ಇಲ್ದಿರೋ ಅಂಥ ಸಮಯದಲ್ಲೂ ಅಕಸ್ಮಾತ್ ನೀವು ಪೂಜೆ ಮಾಡಿರೋ ಅಂಥವ್ರು ಕೂಡ ನೀವು ಇವತ್ತಿನ ದಿನ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದ ಅನ್ನೋ ಮಂತ್ರನ ನೀವು ಇವತ್ತಿನ ದಿನ ಲಕ್ಷ್ಮೀ ನಾರಾಯಣರ ಮುಂದೆ ನೀವು ಅಟ್ಲೀಸ್ಟು ಒಂದು ನೂರ ಎಂಟು ಸಾರಿನಾದ್ರೂ ನೀವು ಗುರುವಾರದ ದಿನಗಳಲ್ಲಿ ನೀವು ಇದನ್ನು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಗುರುವಿನ ಅನುಗ್ರಹದ ಜೊತೆಯಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋ ಅಂಥ ಪ್ರತಿಯೊಂದು ಆಸೆಗಳು ನೆರವೇರಬೇಕು ಅಂತಂದರೆ ಈ ಗುರುವಾರದ ದಿನ, ಅದರಲ್ಲೂ ಮಾರ್ಗಶಿರ ಮಾಸದ ಗುರುವಾರದ ಮಹಾಲಕ್ಷ್ಮಿ ಪೂಜೆ ಮಾಡಿರೋ ಅಂಥ ಟೈಮ್ಗಳಲ್ಲಿ, ಗೋಧೂಳಿ ಸಮಯಗಳಲ್ಲಿ ನೀವು ಈ ಮಂತ್ರನ ಒಂದು ನೂರ ಎಂಟು ಸಾರಿನಾದ್ರೂ ಹೇಳ್ಕೊಳ್ಳಿ. ಯಾಕಂದರೆ ನೋಡಿ, ಗುರುವಾರದ ದಿನವನ್ನು ನಾವು ಭಗವಾನ್ ವಿಷ್ಣುವಿನ ದಿನವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಗುರುವಾರದಂದು ಈ ಮಂತ್ರವನ್ನು ಪಠಿಸುವುದು ಅತ್ಯವಶ್ಯಕವಾಗಿರುತ್ತದೆ. ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಪಠಿಸುವುದು ಅತ್ಯಂತ ಪ್ರಯೋಜನಕಾರಿಯಾಗಿ ಎಂದು ಪರಿಗಣಿಸಲಾಗಿದೆ. ಒಂದು ವೇಳೆ ನಿಮಗೆ ಪ್ರತಿನಿತ್ಯವೂ ಈ ಮಂತ್ರವನ್ನು ಪಠಿಸಲು ಸಾಧ್ಯವಾಗದೇ ಇದ್ದರೆ ಪ್ರತಿ ಗುರುವಾರದ ದಿನದಂದು ಈ ಮಂತ್ರವನ್ನು ನೀವು ಹೇಳಿಕೊಳ್ಳಬಹುದು. ಅದಕ್ಕೋಸ್ಕರ ಇವತ್ತಿನ ದಿನ ನೀವು ಈ ಮಂತ್ರನ ನೀವು ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ಯಾಕಂದರೆ ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇರುತ್ತೆ. ಆ ಮಂತ್ರನ ನಾವು ಇವತ್ತಿನ ದಿನದಲ್ಲಿ, ಅದರಲ್ಲೂ ಗೋಧೂಳಿ ಸಮಯದಲ್ಲಿ ನಾವು ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ಎಂಥದ್ದೇ ಇದ್ರೂ ಅದು ನಾರಾಯಣನ ಸಮೇತವಾಗಿ ಜೊತೆಯಾಗಿ ಗುರುವಿನ ಕೃಪೆಯೊಂದಿಗೆ ಗುರುವಾರದ ದಿನಗಳಲ್ಲಿ ರಾಯರ ಮುಂದೆ ಅಥವಾ ಲಕ್ಷ್ಮೀನಾರಾಯಣರ ಪೂಜೆಯ ಮಾಡಿದಂತಹ ವೇಳೆಯಲ್ಲಿ ನಾವು ಈ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ನಮಗೆ ಎಷ್ಟೋ ಪಾಪಕರ್ಮಗಳು ನಿವಾರಣೆ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಶ್ರೀ ವಿಷ್ಣು ಬಂದು ಕೃಷ್ಣನ ಅವತಾರ ಆಗಿರೋದ್ರಿಂದ ವಿಷ್ಣು ಮತ್ತು ಶ್ರೀಕೃಷ್ಣ ಇಬ್ಬರು ಒಬ್ಬರೇ ಆಗಿದ್ದಾರೆ. ವಿಷ್ಣುವನ್ನು ಯಾವ ವಿಧಾನದ ಮೂಲಕ ಆರಾಧಿಸಲಾಗುತ್ತದೆಯೋ ಅದೇ ವಿಧಾನವನ್ನು ನಾವು ಶ್ರೀಕೃಷ್ಣನನ್ನು ಪೂಜಿಸಲಾಗುವುದು. ಅಥವಾ ಶ್ರೀಕೃಷ್ಣನನ್ನು ನಾವು ನಾನಾ ಹೆಸರುಗಳಿಂದ ಕರಿಬೋದು. ಶ್ರೀಕೃಷ್ಣ, ವಿಷ್ಣು, ಶ್ರೀನಿವಾಸ, ರಂಗನಾಥ ಅಂತ ಎಲ್ಲನೂ ಕರಿತೀವಿ. ಅಂತ ಕೃಷ್ಣನ ಅಥವಾ ರಂಗನಾಥನ ಅಥವಾ ವಿಷ್ಣುವನ್ನ ನಾವು ಲಕ್ಷ್ಮೀ ನಾರಾಯಣರ ಸಮೇತ ನಾವು ಗುರುವಾರದ ಸಮಯಗಳಲ್ಲಿ ಪ್ರಾರ್ಥನೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಶ್ರೀಕೃಷ್ಣ ಮತ್ತು ವಿಷ್ಣುವನ್ನು ಒಲಿಸಿಕೊಳ್ಳಲು ಸಾಕಷ್ಟು ಮಂತ್ರಗಳಿವೆ. ಅವುಗಳಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸುವುದು ತುಂಬಾನೇ ಪ್ರಯೋಜನಕಾರಿಯಾಗಿರುತ್ತದೆ. ಈ ಮಂತ್ರದ ಮೂಲಕ ನಾವು ವಿಷ್ಣು ಮತ್ತು ಕೃಷ್ಣ ಇಬ್ಬರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಈ ಒಂದು ಮಂತ್ರದಿಂದ ನಮ್ಮ ಜೀವನದ ಹಲವಾರು ಸಮಸ್ಯೆಗಳು ಕೂಡ ದೂರವಾಗುವುದು. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಮಂತ್ರವನ್ನು ನಾವು ಹೇಳ್ಕೊಳ್ಳೋದ್ರಿಂದ ನಮಗೆ ಯಾವ್ಯಾವ ರೀತಿ ಅನುಕೂಲ ಆಗುತ್ತೆ ಅಂದರೆ ನೋಡಿ, ವಿಶ್ ವಿಷ್ಣುವನ್ನು ಬ್ರಹ್ಮಾಂಡದ ಪೋಷಕ ಎಂದು ಹೇಳಲಾಗುತ್ತದೆ. ಈ ಮಂತ್ರವನ್ನು ಪಠಿಸುವ ಮೂಲಕ ವ್ಯಕ್ತಿಯು ವಿಷ್ಣುವಿನ ಆಶೀರ್ವಾದವನ್ನು ಪಡೆಯುತ್ತಾನೆ ಎನ್ನುವ ನಂಬಿಕೆ ಇದೆ. ಹಾಗೂ ವಿಷ್ಣು ಈ ವ್ಯಕ್ತಿಯನ್ನು ಸದಾಕಾಲ ಕಾಯುತ್ತಾನೆ ಎನ್ನುವ ನಂಬಿಕೆಯೂ ಕೂಡ ಇದೆ. ಶ್ರೀಹರಿಯ ಕೃಪೆಯಿಂದ ವ್ಯಕ್ತಿಯ ಇಷ್ಟಾರ್ಥಗಳು ನೆರವೇರುತ್ತವೆ. ನಿಮ್ಮೆಲ್ಲ ಆಸೆಗಳು ಈಡೇರಬೇಕಾದರೆ ದಿನಕ್ಕೆ ಒಮ್ಮೆಯಾದರೂ ಈ ಮಂತ್ರವನ್ನು ನೀವು ಹೇಳಿಕೊಳ್ಳಲೇಬೇಕು. ಅದಾದಮೇಲೆ ನೀವು ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಪಠಿಸುವುದರಿಂದ ಜೀವನದ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕೂಡ ದೂರವಾಗುತ್ತದೆ ಮತ್ತು ಸುತ್ತಲೂ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ. ಜೀವನದಲ್ಲಿ ಒಳ್ಳೆಯ ಸುದ್ದಿ ಬರಲು ಪ್ರಾರಂಭಿಸುತ್ತದೆ. ಈ ವಿಚಾರದಲ್ಲಿ ನಿಮಗೆ ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳಲು ಧನಾತ್ಮಕ ಶಕ್ತಿಗಳು ಸಹಾಯ ಮಾಡುತ್ತದೆ ಎಂದು ಹೇಳಲಾಗಿದೆ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಈ ಮಂತ್ರವನ್ನು ಪಠಿಸುವುದರಿಂದ ತಿಳಿಯದೆ ಮಾಡಿದ ಪಾಪಗಳು ಕೂಡ ನಾಶವಾಗುತ್ತವೆ ನಮ್ಮ ಮತ್ತು ಜೀವನದಲ್ಲಿ ಎಲ್ಲ ರೀತಿಯ ಆಧ್ಯಾತ್ಮಿಕ ಅಡೆತಡೆಗಳನ್ನು ನಿವಾರಣೆಯಾಗುತ್ತದೆ. ಪುಣ್ಯವನ್ನು ಪಡೆದು ವೈಕುಂಠ ಲೋಕವನ್ನು ಪಡೆದುಕೊಳ್ಳುವುದಕ್ಕಾಗಿಯೇ ಈ ಮಂತ್ರವನ್ನು ಪಠಿಸಬಹುದು. ಈ ಮಂತ್ರ ಪಠಣದಿಂದ ವ್ಯಕ್ತಿಯು ವಿಷ್ಣು ಲೋಕದಲ್ಲಿ ಸ್ಥಾನವನ್ನು ಕೂಡ ಪಡೆದುಕೊಳ್ಳುತ್ತಾನೆ ಎಂಬ ನಂಬಿಕೆ ಕೂಡ ಇದೆ. ಈ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯ ಅಹಂಕಾರವು ನಾಶವಾಗುತ್ತದೆ ಎನ್ನುವ ನಂಬಿಕೆ ಇದೆ ಮತ್ತು ಭಕ್ತಿಯ ಭಾವನೆ ಬೆಳೆಯುತ್ತಲೇ ಇರುತ್ತದೆ ಎನ್ನುವ ನಂಬಿಕೆಯೂ ಕೂಡ ಇದೆ. ಯಾವ ವ್ಯಕ್ತಿಯಲ್ಲಿ ಅಹಂಕಾರವಿರುತ್ತದೆಯೋ ಅಂಥ ವ್ಯಕ್ತಿ ಜೀವನದಲ್ಲಿ ಏನನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ವ್ಯಕ್ತಿಯ ಅಹಂಕಾರಗಳು ದೂರವಾಗಬೇಕಾದರೆ ಈ ಮಂತ್ರವನ್ನು ನಾವು ಪಠಿಸಲೇಬೇಕಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ನೀವು ಇವತ್ತು ಗುರುವಾರ ಆಗಿರೋದ್ರಿಂದ ವಿಶೇಷವಾಗಿ ನೀವು ರಾಯರನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು, ವಿಶೇಷವಾಗಿ ರಾಯರ ಅಷ್ಟೋತ್ತರಗಳನ್ನು ಹೇಳ್ಕೊಂಡು, ರಾಯರಿಗೆ ಸಂಬಂಧಪಟ್ಟಂತಹ ಗಾಯತ್ರಿ ಮಂತ್ರಗಳನ್ನು ನೀವು ಇವತ್ತಿನ ದಿನ ಪಠಿಸೋದ್ರ ಜೊತೆಗೆ ವಿಶೇಷವಾಗಿ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರನ ನೀವು ನೂರ ಎಂಟು ಸರಿ ಇವತ್ತು ಹೇಳ್ಕೊಳ್ಳಿ. ಯಾಕಂದರೆ ಗುರುವಾರದ ಮಾರ್ಗಶಿರ ಲಕ್ಷ್ಮಿಯ ಪೂಜೆಯ ದಿನ ನಾವು ವಿಷ್ಣುವಿನ ಈ ಮಂತ್ರನ ನಾವು ಒಂದು ನೂರ ಎಂಟು ಸರಿ ನೀವು ಹೇಳ್ಕೊಂಡು, ತಾಯಿ ಮಹಾಲಕ್ಷ್ಮಿಯ ಮಂತ್ರ ಬೀಜಾಕ್ಷರಿ ಮಂತ್ರನ ನೀವು ಶ್ರೀಂ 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 ಅಂತ ನೀವು ನೂರ ಎಂಟು ಸರಿ ಹೇಳ್ಕೊಂಡ್ರೆ ಸಾಕು. ಯಾಕಂದರೆ ಮಹಾಲಕ್ಷ್ಮಿಯ ಜೊತೆಗೆ ನಾರಾಯಣನ ಅನುಗ್ರಹ ಕೂಡ ಆಗುತ್ತೆ. ಪೂಜೆ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ಅನ್ನೋರು ನೀವು ಈ ಮಂತ್ರಗಳನ್ನು ಇವತ್ತಿನ ದಿನ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಬದಲಾವಣೆ ಆಗುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.